ಹೊಲದಲ್ಲಿ ಗೋವಿಂದ್ ಕೆಲಸ ಮಾಡುತ್ತಿದ್ದರೆ ಚಲಪತಿ ಫೋನ್ ಹಿಡಿದುಕೊಂಡು ನಿಂತಿರುತ್ತಾನೆ. ಅದೇ ಕೆಲಸದಲ್ಲಿ ಫೋನ್ ನೋಡ್ತಾ ಇರ್ತಾನೆ ಚಲಪತಿ. ಗೋವಿಂದ್ ಅದನ್ನು ಗಮನಿಸಿ, ಏನೋ ಚಲಪತಿ, ಹೊಲಕ್ ಬಂದಾಗಿಂದ ನೋಡ್ತಾ ಇದ್ದೀನಿ, ಆ ಫೋನ್ನ ಬಿಡ್ತಾ ಇಲ್ಲ, ನೋಟ ಪಕ್ಕಕ್ಕೂ ತಿರುಗಿಸ್ತಾ ಇಲ್ಲ, ಅಷ್ಟೆಲ್ಲ ಏನಿದೆಯೋ ಆ ಫೋನಲ್ಲಿ? ಮಗಳು Anamika ಫೋನ್ ಮಾಡ್ತೀಳಿ ಅಂತ ಹೇಳಿದ್ದು ಕಣೋ, ಅದಕ್ಕೆ ಹೀಗೆ ಫೋನ್ ಹಿಡ್ಕೊಂಡು ಅದೇ ಕೆಲಸದಿಂದ ನೋಡ್ತಾ ಇದ್ದೀನಿ. ಏಯ್, Anamika ಫೋನ್ ಮಾಡಿದ್ರೆ ಫೋನ್ ಮೊಳಗುತ್ತೆ, ಆಗ ಮಾತಾಡ್ಬೋದು. ಅದನ್ನ ಹಿಡ್ಕೊಂಡು ಅದನ್ನೇ ನೋಡ್ಬೇಕಾದ ಕೆಲಸವಿಲ್ಲಲ್ಲ. ಯಾಕೋ ಕಣೋ ಈ ದಿನ ಫೋನನ್ನು ಬಿಡ್ಬೇಕು ಅನ್ನಿಸ್ತಾ ಇಲ್ಲ. ಕೆಲಸ ಮಾಡ್ತಾ ಇದ್ರೆ ಪೈಸೆ ಎಲ್ಲಿಂದ ಬರುತ್ತೆ? ಮಗಳು ಅಳಿಯನ್ನ ಕರ್ಕೊಂಡ್ಬಂದು sankranti ಹಬ್ಬ ಹೇಗೆ ಮಾಡ್ತೀಯಾ? ಬಟ್ಟೆ ಹಿಡದೆ ಹಾಗೆ ಮಗಳನ್ನ ಅತ್ತೆ ಮನೆಗೆ ಕಳಿಸ್ತೀಯಾ? ಹೇಳು ಹೇಳು. ಹಾಗೆ ಮಾಡಿದ್ರೆ ಅತ್ತೆಯವರ ಮನೆ ಹತ್ರ ಮಗಳಿಗೆ ಮಾತು ಬರುತ್ತೆ ಕಣೋ. ಹಬ್ಬಕ್ಕೆ ಕರ್ಕೊಂಡ್ ಬಂದು ನಿಮ್ಮಪ್ಪ ಬಟ್ಟೆ ಕೂಡ ಹಾಕಿಲ್ಲ ಅಂತ ಮಗಳನ್ನು ಅವರ ಅತ್ತೆ ಬೈತಾ ಇರ್ತಾರೆ. ಹಾಗೆ ಬೈದೇ ಇರ್ಬೇಕು ಅಂದ್ರೆ ಈಗ ಫೋನ್ ನೋಡೋದ್ ಬಿಟ್ಟು ಕೆಲಸ ಮಾಡು, ದುಡ್ಡಾದ್ರೂ ಬರುತ್ತೆ. sankranti ಹಬ್ಬ ಇನ್ನು ಎರಡು ದಿನನೇ ಇದೆ, ಹಬ್ಬಕ್ಕೆ ಬೇಕಾದ ಸಾಮಾನನ್ನ ತಗೊಂಡ್ ಬರ್ಬೇಕಲ್ಲ. ಹಾ ಹೌದು ಕಣೋ ಚಲಪತಿ ಎಂದು ಹೇಳಿ ಕೆಲಸ ಮಾಡುತ್ತಾ ಇರುತ್ತಾರೆ ಚಲಪತಿ. ಇನ್ನು ಮತ್ತೊಂದು ಕಡೆ ಹೊರಗೆ ಬೈಕ್ ಮೇಲೆ ಕೂತ್ಕೊಂಡ ರಮೇಶನ ಹತ್ತಿರಕ್ಕೆ ಲಂಚ್ ಬಾಕ್ಸ್ ಹಿಡಿದುಕೊಂಡು Anamika ಬರ್ತಾಳೆ. ಸರಿ ಬಾಯ್ Anamika, ನಾನು ರಾತ್ರಿ ಹೇಳಿದ್ದೆ, ನೀವೇನ್ ಮಾಡಿದ್ರ? ಅಮ್ಮನ್ ಕೇಳಿ ಹೋಗು Anamika, ಅಮ್ಮ ಒಪ್ಕೊಂಡ್ರೆ ನನಗೇನು ಅಭ್ಯಂತರ ಇಲ್ಲ ಅಂತ ನಾ ರಾತ್ರಿನೇ ಹೇಳಿದ್ದೆ ಅಲ್ಲ, ನೀವೇ ಅತ್ತೆ ಹತ್ರ ಹೇಳಿ ಅಂತ ನಿಮ್ಗೆ ಹೇಳಿದ್ನಲ್ಲ, ಮರ್ತೋದ್ರಾ? ಅರೆ ಹಾಗೆ ಹೇಳಿದ್ಯಾ? ಸಾರಿ ಅನು, ನಾನು ಮರ್ತೋದೆ ಎಂದು ಹೇಳುತ್ತಲೇ Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. sankranti ಹಬ್ಬ ಬರ್ತಾ ಇದೆ, ನಾನು ಹೋಗಿ ನಮ್ಮಪ್ಪನ ನೋಡ್ಕೊಂಡ್ ಬರ್ತೀನಿ ಅಂತ ಕೇಳ್ತಾ ಇದ್ರೆ ನಿಮಗೆ ಸ್ವಲ್ಪನೂ ಕರುಣೆ ಅನ್ನಿಸ್ತಾ ಇಲ್ವಾ ಎಂದು Anamika ಅನ್ನುತ್ತಿದ್ದರೆ ರಮೇಶ್ ಬೇಡಿಕೊಳ್ಳುತ್ತಾ, Anamika ನಿನಗೆ ಕೈ ಮುಗಿತೀನಿ, ಈ ಅಳು ನಿಲ್ಸೆ. ನೀನ್ ಹೀಗೆ ಅಳ್ತಾ ಇದ್ರೆ ಅಪ್ಪ ಯಾವ ಕಡೆಯಿಂದ ಯಾವ ಆಯುಧ ಹಿಡ್ಕೊಂಡ್ ಬರ್ತಾರೇನೋ ಅಂತ ನಂಗೆ ಭಯವಾಗ್ತಾ ಇದೆ, ಮೊದಲು ಆ ಅಳು ನಿಲ್ಸೆ ಎಂದು ರಮೇಶ್ ಭಯಪಡುತ್ತಾ ಇರುವಾಗ ಅವನ ತಂದೆ ಪ್ರಸಾದ್ ಕೋಲು ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. Anamika ಅಳುತ್ತಾ ಇರುವುದನ್ನು ನೋಡಿ ಕೋಪದಿಂದ, ಏನೋ ನನ್ ಸೊಸೆ ಅಳ್ತಾ ಇದ್ದಾಳೆ, ಏನಂದ್ಯೋ? ಅಯ್ಯೋ ಅಪ್ಪ, ನಾನೇನು ಅಂದಿಲ್ಲ, sankranti ಹಬ್ಬ ಬರ್ತಾ ಇದೆ ಅಲ್ಲ, ಅವರ ಅಪ್ಪನ ಹತ್ರ ಹೋಗ್ತೀನಿ ಅಂತ ಇದ್ದಾಳೆ. ಅದೇನು ತಪ್ಪಲ್ವಲ್ಲ, ಅಪರಾಧ ಅಂತೂ ಅಲ್ಲ, ಹೆಣ್ಣು ಮಕ್ಕಳಿಗೆ ಅದು ಹಕ್ಕು. ಇಲ್ಲ ಅಂತ ನಾನು ಅಂತ ಇಲ್ವಲ್ಲಪ್ಪ, ಆದ್ರೆ ಅಮ್ಮಂಗ್ ಹೇಳಿ ಹೋಗು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಪ್ಪ.
ರಾತ್ರಿ ಅವರೇ ಹೇಳ್ತೀನಿ ಅಂತ ಅಂದಿದ್ರು ಮಾವಯ್ಯ, ಈಗೇನೋ ನನ್ಗೆ ಹೇಳು ಅಂತ ಇದ್ದಾರೆ. ನಿನಗೇನಕ್ಕೆ ತಾಯಿ ಭಯ? ಹೋಗಿ ನಿಮ್ಮ ಅತ್ತೆ ಹತ್ರ ಹೇಳು, ನಾನು ಇರ್ತೀನಲ್ಲ ಎಂದು ಹೇಳುತ್ತಲೇ ಇದೇ ಒಳ್ಳೆಯ ಅವಕಾಶವೆಂದುಕೊಂಡು ರಮೇಶ್ ಅಲ್ಲಿಂದ ಬೈಕಿಂದ ಹೊರಟು ಹೋಗುತ್ತಾನೆ. ಇನ್ನು ಶಾರದಾ ತನ್ನ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ತನ್ನ ಮಗಳು ಲಾವಣ್ಯಳ ಹತ್ರ ಮಾತಾಡ್ತಾ ಇರ್ತಾಳೆ. ಲಾವಣ್ಯ, ನಿನ್ನನ್ನ ನಿಮ್ಮತ್ತೆ ಚೆನ್ನಾಗಿ ನೋಡ್ಕೋತಾ ಇದ್ದಾರ ತಾಯಿ? ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಮಮ್ಮಿ. ಮತ್ತೆ ಅಳಿಯಂದ್ರು ನಿಮ್ ಜೊತೆ ಪ್ರೇಮದಿಂದ ಇರ್ತಾರಾ? ಇರ್ತಾ ಇದ್ದಾರೆ ಮಮ್ಮಿ. ಯಾಕೆ ಹಾಗೆ ಕೇಳ್ದೆ? ನೀನು ಅಲ್ಲಿ ಚೆನ್ನಾಗಿದ್ರೇನೆ ಅಲ್ವಾ ತಾಯಿ, ಇಲ್ಲಿ ನಿನ್ನ ತಾಯಿ ಚೆನ್ನಾಗಿರ್ತಾಳೆ. ಅದು ಸರಿ ತಾಯಿ, ನಾನು ಬರ್ಲಾ ನಿಮ್ಮ ಅಪ್ಪನ್ ಕಳಿಸ್ಲಾ? ಯಾಕಮ್ಮ? ಯಾಕೇನೆ, ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಅಲ್ಲ, ಹೊಸದಾಗಿ ಮದುವೆ ಮಾಡ್ಕೊಂಡಿದ್ದೀರಾ, ನೀನು ಅಳಿಯಂದ್ರು ಇಲ್ಲಿ ಬರ್ಬೇಕು, ಹೊಸ ಬಟ್ಟೆ ಕೊಡ್ಬೇಕಲ್ಲ. ಹೌದಾ? ಹಾಗಾದ್ರೆ ನಾನು ಅವ್ರ ಹತ್ರ ಮಾತಾಡಿ ಫೋನ್ ಮಾಡ್ತೀನಿ. ಸರಿ ಕಣೆ, ಅಳಿಯಂದ್ರು ಬಂದ್ಮೇಲೆ ಮಾತಾಡಿ ಫೋನ್ ಮಾಡು ಎಂದು ಹೇಳಿ ಶಾರದಾ ಫೋನ್ ಕಟ್ ಮಾಡಿ ಇಡುತ್ತಾಳೆ. ಆಗಲೇ Anamika ಪ್ರಸಾದ್ ಇಬ್ಬರು ಆ ರೂಮಿನೊಳಗೆ ಬರುತ್ತಾರೆ. ಸೊಸೆ ಅನಾಮಿಕಳನ್ನು ನೋಡಿ, ಸೊಸೆ ಮಗ ಆಫೀಸ್ಗೋದ್ನಾ? ಹೋದ್ರು ಅತ್ತೆ. ಶಾರದಾ, ಸೊಸೆ ನಿನ್ ಹತ್ರ ಏನೋ ಮಾತಾಡ್ಬೇಕು ಅಂತ ಅನ್ಕೋತಾ ಇದ್ದಾಳೆ. ಹೇಳು ಸೊಸೆ, ಏನ್ ವಿಷಯ? ಅದೇ ಅತ್ತೆ, ಸಂಕ್ರಾಂತಿ ಹಬ್ಬ ಬರ್ತಾ ಇದೆಯಲ್ಲ ಅತ್ತೆ, ನಾನು ಹಬ್ಬಕ್ಕೆ ನಮ್ಮ ಅಪ್ಪನ ಹತ್ರ ಹೋಗ್ತೀನಿ ಅತ್ತೆ. ಬೇಡ ಸೊಸೆ, ಎಲ್ಲಿಗೂ ಹೋಗೋದ್ ಬೇಡ. ಹೊಸದಾಗಿ ಮದುವೆ ಮಾಡ್ಕೊಂಡು ಮೊದಲ ಸಲ ನಿನ್ನ ನಾದಿನಿ ಲಾವಣ್ಯ ಅವಳ ಗಂಡ ಕಿಶೋರ್ ಜೊತೆಗೆ ತವ್ರಿಗೆ ಬರ್ತಾ ಇರುವಾಗ ಮನೆ ಸೊಸೆ ನೀನು, ನೀನಿಲ್ದಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು ಎಂದು ಹೇಳುತ್ತಲೇ ಅನಾಮಿಕಳ ಕಣ್ಣಿನಿಂದ ನೀರು ಜಾರುತ್ತದೆ. ದುಃಖದಿಂದ, ಅದೆಲ್ಲ ಅತ್ತೆ, ಮನೆ ಹತ್ರ ಅಪ್ಪ ಒಬ್ರೇ ಇರ್ತಾರೆ, ನನಗಾಗಿ ನೋಡ್ತಾ ಇರ್ತಾರೆ. ಒಬ್ಬನೇ ಅಲ್ಲಿರೋದು ಏನಕ್ಕೆ ಸೊಸೆ? ಫೋನ್ ಮಾಡಿ ಇಲ್ಲಿಗೆ ಬಾ ಅಂತ ಹೇಳು, ನಮ್ ಜೊತೆಗೆ ಸಂತೋಷವಾಗಿರ್ತಾರೆ. ಶಾರದಾ, ಆತ್ಮ ಅಭಿಮಾನ ಇರೋರಲ್ಲ ಹಬ್ಬಕ್ಕೆ ಮಗಳನ್ನ ಅಳಿಯನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ, ತನಗೆ ಇದ್ದದ್ರಲ್ಲಿಯೇ ಇಡ್ಬೇಕು ಅಂತ ಅಂದ್ಕೋತಾರೆ. ಆದ್ರೆ ಮಗಳ ಹತ್ರಿಗೆ ಬರಲ್ವಲ್ಲ, ಅದು ಅವನ ಇಷ್ಟ ಸೊಸೆ, ನೀನ್ ಮಾತ್ರ ಹೋಗೋದಕ್ಕಾಗಲ್ಲ. ಹಬ್ಬದ ಕೆಲ್ಸ ಶುರು ಮಾಡ್ಕೋಬೇಕು, ನಾನ್ ಹೇಳ್ತಾ ಇದ್ರೆ ನೀನು ಮಾಡ್ಬೇಕು ಎಂದು ಗಟ್ಟಿಯಾಗಿ ಹೇಳುತ್ತಲೇ Anamika ದುಃಖ ಪಡುತ್ತಾ ಹಾಗೆ ಅತ್ತೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ Anamika. ಇನ್ನು ಮತ್ತೊಂದು ಕಡೆ ಸತ್ತು ಹೋದ ತನ್ನ ಹೆಂಡತಿ ಫೋಟೋ ಮುಂದೆ ದೀಪ ಬೆಳಗಿಸಿ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ, ಹೊಲದ ಹತ್ರಕ್ಕೆ ಹೋಗ್ ಬರ್ತೀನಿ ಕಮಲ, ಮನೆ ಹತ್ರ ಜಾಗ್ರತೆ. ಇಷ್ಟು ದಿನಕ್ಕೆ ಈ ಮಾತು ಹೇಳ್ದ ಅಂತ ಕೇಳ್ತಾ ಇದೀಯಾ? ಹೌದು ಕಮಲ, ಹೋಗ್ ಬರ್ತೀನಿ, ಮನೆ ಹತ್ರ ಜಾಗ್ರತೆ ಅಂತ ಹೇಳಿ ಬಹಳ ದಿನ ಆಯ್ತು. ಮೊನ್ನೆವರೆಗೂ ಮಗಳು Anamika ಇದ್ದಿದ್ಲು, ಆದ್ರಿಂದ ನೀನು ಇಲ್ಲ ಅನ್ನುವ ದುಃಖನ ಮರ್ತ್ ಹೋಗಿದ್ದೆ. ಈಗ ಆ ಮಗಳು ಅತ್ತೆ ಮನೆಗೆ ಹೊರಟೋಗಿದ್ದಾಳೆ, ಗಂಡನ್ ಜೊತೆ ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ದಾಳೆ. ಮತ್ತೆ ನೀನು ನಾನೇ ಕಮಲ ಎಂದು ಅನ್ನುತ್ತಾ ಇರುವಾಗ ಚಲಪತಿಗೆ ಬಹಳ ತಿಳಿದ ಸುಜಾತ ಮನೆಗೆ ಬರುತ್ತಾಳೆ.
ಸುಜಾತ, ಏನಮ್ಮ ಹೀಗ್ ಬಂದೆ? ಮನೆಗ್ ಬಾ ಅಣ್ಣಯ್ಯ, ಸ್ವಲ್ಪ ಅನ್ನ ತಿಂದು ಹೊಲದ ಹತ್ರ ಹೋಗ್ಬೋದು. ಈಗ್ಲೇ ಟೀ ಇಟ್ಕೊಂಡು ಕುಡ್ದೆ ತಾಯಿ, ಇಲ್ಲ ಅಂದ್ರೆ ಮಧ್ಯಾಹ್ನ ಬಂದು ತಿಂತೀನಲ್ಲ. ಆದ್ರೆ ಗೋವಿಂದನ ಕೈಲಿ ಕಳಿಸು. ಸರಿ ಅಣ್ಣಯ್ಯ. ಇಷ್ಟಕ್ಕೂ ಅನಾಮಿಕಳ ಹತ್ತಿರಕ್ಕೆ ಯಾವಾಗ ಹೋಗ್ತಾ ಇದೀಯಾ? ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಅಲ್ಲ, ಬಾ ಅಂತ ಮಗಳು ಇನ್ನು ಫೋನ್ ಮಾಡಿಲ್ಲ ತಂಗಿ. ಯಾವಾಗ ಫೋನ್ ಮಾಡ್ತಾಳೋ ಅಂತ ಆಸೆಯಿಂದ ನೋಡ್ತಾ ಇದ್ದೀನಿ. ಫೋನ್ ಇಲ್ಲ ಏನಿಲ್ಲ ಅಣ್ಣಯ್ಯ, ಹೋಗಿ ಕರ್ಕೊಂಬಾ. ಹಾಗೆ ತಂಗಮ್ಮ, ನಾಳೆ ಹೋಗ್ತೀನಿ ಎಂದು ಹೇಳುತ್ತಲೇ ಸುಜಾತ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಚಲಪತಿ ಹೊಲದ ಹತ್ತಿರ ಹೋಗುತ್ತಾ ಇರುವಾಗ ಫೋನ್ ಮೊಳಗುತ್ತದೆ. ಚಲಪತಿ ಸಂತೋಷ ಪಡುತ್ತಾ ಫೋನ್ ಎತ್ತುತ್ತಾನೆ. ಹಲೋ Anamika, ನಾನೇಪ್ಪ. ಚೆನ್ನಾಗಿದೀಯ ತಾಯಿ? ಹಬ್ಬಕ್ಕೆ ಕರ್ಕೊಂಡು ಹೋಗಕ್ಕೆ ಬಾ ಅಂತೀಯಾ? ಬೇಡ ಅಪ್ಪ, ನಮ್ಮತ್ತೆ ಕಳ್ಸಲ್ಲ ಅಂತಂದ್ರು, ನೀನೇ ಇಲ್ಲಿಗೆ ಬಾ ಅಪ್ಪ ಎಂದು ಹೇಳುತ್ತಲೇ ಚಲಪತಿ ದುಃಖ ಪಡುತ್ತಾ, ನಾನಾ ನಾನ್ ಬರಲಾರೆ ತಾಯಿ, ನೀನು ಅಲ್ಲಿ ನಿಮ್ಮ ಅತ್ತೆಗೆ ಹಿಡಿಸಿದ ಹಾಗೆ ನಡ್ಕೊಮ್ಮ, ಅಳಿಯಂದ್ರನ ಕೇಳ್ದೆ ಅಂತ ಹೇಳು. ಹಾಗೆ ಅಪ್ಪ, ನೀನು ಜಾಗ್ರತೆ ಎಂದು ಹೇಳಿ Anamika ಫೋನ್ ಇಟ್ಟು ಅಳುತ್ತಾ ಇರುತ್ತಾಳೆ. ಅದು ಶಾರದಾ ನೋಡಿ ಅನಾಮಿಕಳನ್ನು ಬೈಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. ಎರಡು ದಿನ ಕಳೆಯುತ್ತದೆ. ಲಾವಣ್ಯ ಕಿಶೋರ್ ಕಾರಿನಲ್ಲಿ ಶಾರದಳ ಮನೆಗೆ ಬರುತ್ತಾರೆ. ಶಾರದಾ, ಪ್ರಸಾದ್, ರಮೇಶ್, Anamika ಎಲ್ಲರೂ ಪ್ರೇಮದಿಂದ ಮಾತನಾಡಿಸುತ್ತಾರೆ. ಮರ್ಯಾದೆಗಳು ಕೂಡ ಚೆನ್ನಾಗಿ ಮಾಡ್ತಾರೆ. ಇನ್ನು ಹಬ್ಬದ ದಿನ ಚಳಿಯಾಗುತ್ತಿದ್ದರೂ Anamika ಬೆಳಿಗ್ಗೆಯೇ ಎದ್ದು ಬಾಗಿಲಿನಲ್ಲಿ ಬಣ್ಣದ ರಂಗೋಲಿ ಇಡುತ್ತಾಳೆ. ಲಾವಣ್ಯ ಕೂಡ ಹೆಲ್ಪ್ ಮಾಡುತ್ತಾಳೆ. ಇಷ್ಟರಲ್ಲಿ ಶಾರದಾ ಅಲ್ಲಿಗೆ ಬಂದು ನೋಡುತ್ತಾಳೆ. ಏನಾದ್ರೂ ಬೇಕಾತೆ? ಏನು ಬೇಡ ಸೊಸೆ, ನಿಮ್ಮ ಅಪ್ಪನ ಹತ್ರ ಕಳಿಸಿಲ್ಲ ಅಂತ ಕೋಪದಿಂದ ಮಲಗಿದ್ಯೇನೋ ಅಂತ ಅಂದ್ಕೊಂಡೆ. ಹಾಗೆ ಯಾಕಿರ್ತೀನಿ ಅತ್ತೆ, ನಮ್ಮನೇಲಿ ಹಬ್ಬ ಅಲ್ವಾ, ನನ್ ಮೇಲೆ ನಾನು ಕೋಪ ಮಾಡಿ ಮಲಗ್ತೀನ ಹೇಳಿ? ಆ ಅತ್ತಿಗೆ ಮಾವಯ್ಯನೇ ಇಲ್ಲಿಗೆ ಬಾ ಅಂತ ಹೇಳ್ಬೋದಲ್ಲ ಅತ್ತಿಗೆ, ಅವ್ರು ಬರಲ್ಲ ಲಾವಣ್ಯ ಎಂದು Anamika ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ನಂತರ ಸಗಣಿಯಿಂದ ಗುಬ್ಬೆಮ್ಮ ಮಾಡಿ ಆ ರಂಗೋಲಿಯಲ್ಲಿ ಇಡುತ್ತಾರೆ. ಆ ನಂತರ ಎಲ್ಲರೂ ಸಂತೋಷ ಪಡುತ್ತಾರೆ. Anamika ಲಾವಣ್ಯ ಕಿಚನ್ ನಲ್ಲಿ ಅಡಿಗೆ ತಿಂಡಿ ಮಾಡುತ್ತಾ ಇದ್ದರೆ ಶಾರದಾ ಪ್ರಸಾದ್ ಇಬ್ಬರು ಕಾರಿನಲ್ಲಿ ಹೊರಟು ಚಲಪತಿ ಮನೆಗೆ ಬರುತ್ತಾರೆ. ಚಲಪತಿ ದುಃಖದಿಂದ ಜಗ್ಲಿ ಮೇಲೆ ಕೂತಿರ್ತಾನೆ. ಅವರನ್ನು ನೋಡಿ ಸಂತೋಷದಿಂದ ನಮಸ್ಕಾರ ಮಾಡುತ್ತಾನೆ. ಮನೆಗೆ ಹೋಗೋಣ ಬನ್ನಿ ಅಣ್ಣಯ್ಯ. ಅದೆಲ್ಲ ತಂಗಿಯಮ್ಮ, ಅಣ್ಣಯ್ಯ ನನಗೆ ಲಾವಣ್ಯ ಎಷ್ಟನೋ Anamika ಕೂಡ ಅಷ್ಟೇ. ನನ್ನ ಇಬ್ಬರು ಹೆಣ್ಮಕ್ಳು ನಮ್ಮನೆಯಲ್ಲೇ ಎಲ್ಲ ಹಬ್ಬನೂ ಮಾಡ್ಬೇಕು ಅಂತ ಕೋರಿಕೋತೀನಿ. ಎಷ್ಟಾದ್ರೂ ನಾನು ಸೊಸೆ ಮುಖದಲ್ಲಿ ಹಬ್ಬದ ಸಂತೋಷನ ನೋಡ್ಬೇಕು ಅಂದ್ರೆ ನೀವು ತಪ್ಪದೇ ಬರ್ಬೇಕು. ಹೌದು ಭಾವನವರೇ, ಬನ್ನಿ ಕಾರಲ್ಲಿ ಕೂತ್ಕೊಳ್ಳಿ, ನೀವೇ ನಮ್ಮ ಸೊಸೆಗೆ ಸಂಕ್ರಾಂತಿ ಕಾಣಿಕೆ ಎಂದು ಹೇಳುತ್ತಲೇ ಚಲಪತಿ ಏನೋ ಮಾತನಾಡದೆ ಕಾರಿನಲ್ಲಿ ಕೂತ್ಕೋತಾನೆ. ಕಾರು ಅಲ್ಲಿಂದ ಹೊರಡುತ್ತದೆ. ಶಾರದಳ ಮನೆಯಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಮಾತನಾಡುತ್ತಾ ಇರುವ ಲಾವಣ್ಯ ಕಿಶೋರ ಹತ್ತಿರಕ್ಕೆ Anamika ಬರುತ್ತಾಳೆ. ಲಾವಣ್ಯ, ಊಟಕ್ಕೆ ಬಡಿಸ್ಲಾ? ಈಗ್ಲೇ ಬೇಡ ಅತ್ತಿಗೆ, ಹೊರಗೆ ಹೋದ ನಮ್ಮ ಅಪ್ಪ ಅಮ್ಮ ಬರ್ಲಿಕ್ ಬಿಡು ಎಂದು ಲಾವಣ್ಯ ಹೇಳುತ್ತಲೇ ಇರುವಾಗ ಇಷ್ಟರಲ್ಲಿ ಕಾಲಿಂಗ್ ಬೆಲ್ ಮೊಳಗುತ್ತದೆ.
ಅತ್ತಿಗೆ, ಹೊರಗೆ ಹೋದ ಅಮ್ಮ ಅವರು ಬಂದಾಗಿದೆ, ಹೋಗಿ ಡೋರ್ ಓಪನ್ ಮಾಡು. ಹಾಗೆ ಲಾವಣ್ಯ ಎಂದು ಹೇಳಿ Anamika ಹೋಗಿ ಬಾಗಿಲು ತೆಗೆದು ನೋಡುತ್ತಾಳೆ. ಎದುರಿಗೆ ತನ್ನ ತಂದೆ ಚಲಪತಿ ಕಾಣಿಸುತ್ತಾನೆ. ಅನಾಮಿಕಳ ಆನಂದ ಅಷ್ಟಿಷ್ಟಲ್ಲ. ಸಂತೋಷದಿಂದ Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಬಂದ್ಯಪ್ಪ? ನಾನ್ ಬರ್ಲಿಲ್ಲ ತಾಯಿ, ನಿಮ್ಮ ಅತ್ತೆ ಮಾವನವರು ಕರ್ಕೊಂಡ್ಬಂದ್ರು ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಬಾಗಿಲ ಹತ್ತಿರಕ್ಕೆ ಬರುತ್ತಾರೆ. ಅವರನ್ನು ನೋಡಿ Anamika ಬಹಳ ಸಂತೋಷ ಪಡುತ್ತಾಳೆ. ಸೊಸೆ, ನಿನ್ sankranti ಕಾಣಿಕೆ ಚೆನ್ನಾಗಿದ್ಯಾ? ತುಂಬಾ ಚೆನ್ನಾಗಿದೆ ಅತ್ತೆ, ಈ ಕಾಣಿಕೆ ಎಷ್ಟೋ ಅಪರೂಪವಾದದ್ದು ಎಂದು ತಂದೆ ಎದೆ ಮೇಲೆ ಪ್ರೇಮದಿಂದ ವಾಲುತ್ತಾಳೆ Anamika. ಚಲಪತಿ ಮಗಳ ಮೇಲಿನ ಮಮಕಾರದಿಂದ ಸಂತೋಷ ಪಡುತ್ತಾನೆ. ಸೊಸೆ, ತಂದೆ ಮಗಳ ಅನುಬಂಧದಿಂದ ನಿಮ್ಮ ಇಬ್ಬರ ಹಸಿವೆ ತೀರ್ ಹೋಗಿದೆ ಹೊರತು ನನಗೆ ಹಸಿವಾಗ್ತಾ ಇದೆ. ಬನ್ನಿ ಅತ್ತೆ, ಬಡಿಸ್ತೀನಿ. ಎಲ್ರಿಗೂ ಕೆಳಗೆ ಏರ್ಪಾಡು ಮಾಡು ತಾಯಿ. ಹಬ್ಬದ ದಿನ ಎಲ್ರೂ ಕೆಳಗೆ ಕೂತ್ಕೊಂಡು ತಿಂದ್ರೆ ಆ ಆನಂದ ಬೇರೆಯಾಗಿರುತ್ತೆ. ಹೌದು ಭಾವನವರೇ ಎಂದು ಹೇಳುತ್ತಲೇ Anamika ಎಲ್ಲರಿಗೂ ಊಟ ಕೆಳಗೆ ಏರ್ಪಾಟು ಮಾಡುತ್ತಾಳೆ. ಎಲ್ಲರೂ ವರಸೆಯಾಗಿ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಸಂತೋಷದಿಂದ ತಿನ್ನುತ್ತಾ ಇರುತ್ತಾರೆ. ತನ್ನ ತಂದೆ ತನ್ನ ಕಣ್ಣ ಮುಂದೆ ನಗುತ್ತಾ ಇರುವುದರಿಂದ Anamika ಬಹಳ ಸಂತೋಷದಿಂದಿರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಸಮಯ ರಾತ್ರಿ ಒಂಬತ್ತು ಗಂಟೆ ದಾಟಿತ್ತು. ಅತ್ತೆ ಶಾರದಾ ಆ ಕಡೆ ಈ ಕಡೆ ತಿರುಗುತ್ತಾ ಹೇಳ್ತಾಳೆ. ಸೊಸೆ Anamika ಬೆಡ್ ಮೇಲೆ ಕೂತ್ಕೊಂಡು ಒಂದು ಬುಕ್ಕಲ್ಲಿ ಬರಿತಾ ಇರ್ತಾಳೆ. ಅತ್ತೆ, ನಾಳೆ ಗುಡಿ ಹತ್ರಕ್ಕೆ ಅಷ್ಟೊಂದ್ ಜನ ಬರ್ತಾರಾ? ನಾಳೆ ಹೊಸ ವರ್ಷ ಅಲ್ವೇನೆ, ಬಹಳ ಜನ ಬರ್ತಾರೆ ಅಂದ್ಕೋತಾ ಇದ್ದೀನಿ. ಬಂದ್ರೆ ಸಂತೋಷನೇ ಅಲ್ವಾ ಅತ್ತೆ? ನಾವ್ ಅಂದ್ಕೊಂಡ ಹಾಗೆ ಬರ್ದೇ ಇದ್ರು ಹೆಚ್ಚು ಬಂದ್ರು. ಗುಡಿಗೆ ಬಂದವ್ರಿಗೆಲ್ಲ ಹಂಚೋಣ ಸೊಸೆ, ಇನ್ನು ಮಿಕ್ರೆ ತಗೊಂಡ್ ಹೋಗಿ ಒಂದು ಅನಾಥಾಶ್ರಮಕ್ಕೆ ಕೊಡೋಣ. ಅಲ್ಲಿರುವವರಾದ್ರೂ ಹೊಟ್ಟೆ ತುಂಬಾ ತಿಂತಾರಲ್ವಾ? ಆಗ ನಾವು ಒಂದು ಕೆಲಸ ಮಾಡೋಣ ಅತ್ತೆ, ಗುಡಿಯಲ್ಲಿ ಪ್ರಸಾದ ಇಟ್ಕೊಳ್ದೆ ಒಂದು ಅನಾಥಾಶ್ರಮಕ್ಕೆ ಹೋಗಿ ಅದರಲ್ಲಿ ಎಷ್ಟು ಜನ ಇದ್ದಾರೋ ಅವರಿಗೆ ಒಂದು ಹೊತ್ತಿನ ಊಟಕ್ಕೆ ಎಷ್ಟು ಖರ್ಚಾಗುತ್ತೋ ಅಂತ ತಿಳ್ಕೊಂಡು ನಮ್ಮ ಬಜೆಟ್ ಅಂಥವರಿಗೆ ಒಂದು ಹೊತ್ತು ಹೊಟ್ಟೆ ತುಂಬಾ ಗಮ್ಮಂತ ಊಟ ಇಡೋಣ ಅಂತ. ಇದೇನಾ? ಹೌದು ಅತ್ತೆ, ನಾನ್ ಹೇಳೋದೊಂದೇ ಅಲ್ದೆ ನೀವು ಕೂಡ ಆಲೋಚನೆ ಮಾಡಿ. ಅವ್ರ ಜೊತೆ ಮಾವನ ಜೊತೆ ಕೂಡ ಒಂದ್ಸಲ ಮಾತಾಡೋಣ. ಹಾಗೆ ಸೊಸೆ, ನೀನು ಮಾಡಿದ ಆಲೋಚನೆ ಕೂಡ ಚೆನ್ನಾಗೇ ಇದೆ. ಆದ್ರೆ ನಾವ್ ಅಲ್ಲಿಗೆ ಹೋಗ್ತಾನೆ ಅಲ್ಲಿರೋ ಅನಾಥರು ನಮ್ಮನ್ನ ನೋಡಿ ಏನೋ ತಗೊಂಡ್ ಬಂದಿದ್ದಾರೆ ಅಂತ ಆಸೆ ಪಡ್ತಾರೆ. ಅದೇ ನನ್ ದುಃಖ ಸೊಸೆ. ಹಾಗೆ ಅಂತೀರಾ? ಅಂದ್ರೆ ತೊಂದ್ರೆ ಆಗದ ಹಾಗೆ ನೀವ್ ಹೇಳಿದ ಹಾಗೆ ಪುಳಿಯೋಗರೆ ಮಾಡ್ಕೊಂಡು ಗುಡಿಗೆ ಹೋಗೋಣ. ಅಲ್ಲಿ ಪ್ರಸಾದದ ಹಾಗೆ ಬಂದವರೆಲ್ರಿಗೂ ಈ ಪುಳಿಯೋಗರನ ಹಂಚಿಬಿಡೋಣ ಅತ್ತೆ. ಹಂಚಿಕೊಟ್ರೆ ಚೆನ್ನಾಗಿರುತ್ತೆ ಸೊಸೆ. ಒಂದು ಸಲ ಅವರನ್ನು ಮಾವಯನ್ನು ಸೇರಿ ಮಾತಾಡ್ಸೋಣ, ಸರಿ ಬನ್ನಿ ಎಂದು ಅತ್ತೆ ಸೊಸೆಯರಿಬ್ಬರು ಮನೆಯಿಂದ ಹೊರಗೆ ಬರುತ್ತಾರೆ. ಮನೆ ಮುಂದೆ ಚಳಿಗೆ ಬೆಂಕಿ ಹಾಕಿಕೊಂಡು ಪ್ರಸಾದು ಮೊಮ್ಮಗ ಹರೀಶ್ ಮೊಮ್ಮಗಳು ಭವ್ಯಳ ಜೊತೆ ಸೇರಿ ಕೂತ್ಕೊಂಡಿರ್ತಾನೆ. ಅವ್ರ ಜೊತೆ ತಮಾಷೆಯಾಗಿ ಮಾತನಾಡುತ್ತಾ ನಗುತ್ತಾ ಇರ್ತಾನೆ. ನಿಮ್ಮ ಮಾವಯ್ಯನ ನೋಡು, ಮಕ್ಕಳ ಜೊತೆ ನಗ್ತಾ ಎಷ್ಟು ಸಂತೋಷವಾಗಿದ್ದಾರೋ.
ಆ ಸಂತೋಷದಲ್ಲಿ ಹಗಲೆಲ್ಲ ಹೊಲದಲ್ಲೇ ಕೆಲಸ ಮಾಡಿ ಪಟ್ಟ ಕಷ್ಟವನ್ನು ಮರ್ತು ಹೋಗ್ತಾ ಇದ್ದಾರೆ ಅತ್ತೆ ಮಾವಯ್ಯ. ನೀವು ಅದನ್ನ ಗಮನಿಸ್ಬೇಕು. ಹೌದು ಸೊಸೆ, ನಮ್ಗೆ ಈ ವಯಸ್ಸಲ್ಲಿ ಸಂತೋಷ ತಂದ್ಕೊಡೋದು ಮೊಮ್ಮಗ ಮೊಮ್ಮಗಳೇನೆ ಅಲ್ವಾ? ಅವ್ರು ಇದ್ರೆ ಮಗ ಸೊಸೆ ನಮ್ಗೆ ನೆನ್ಪಿಗೆ ಬರಲ್ಲ. ಹೌದು ಅತ್ತೆ, ಆ ವಿಷಯ ನಂಗೆ ಗೊತ್ತು. ಹೇಳಿದ್ರೆ ಕೇಳ್ತಾ ಇಲ್ಲ, ಓದ್ಕೊಳ್ಳೋದು ಇಲ್ಲ. ಹೀಗೆ ಆದ್ರೆ ಹಾಸ್ಟೆಲ್ಗೆ ಕಳಿಸ್ತೀನಿ ಅಂತ ನಾನು ಹರೀಶ್ನನ್ನ ಬೆದರಿಸಿದಾಗ ಮಾವಯ್ಯಂಗೆ ಎಷ್ಟು ಕೋಪ ಬಂದಿತ್ತೋ. ಅದು ನಿಜ ಅಂತ ಹರೀಶ್ ಭಯಪಟ್ಟ. ಅವನಿಗೆ ಚೆನ್ನಾಗಿ ಜ್ವರ ಕೂಡ ಬಂತು. ಆಗ ಎಷ್ಟು ಆಸ್ಪತ್ರೆ ತಿರುಗಿದ್ವೋ, ಅದೆಲ್ಲ ನೆನ್ಪಿದ್ಯಾ ಸೊಸೆ? ಅದೆಲ್ಲ ಹೇಗೆ ಮರ್ತು ಹೋಗ್ತೀವಿ ಅತ್ತೆ ಎಂದು Anamika ಹೇಳುತ್ತಾ ಇದ್ದಾಗ ಆಗಲೇ ಸರಿಯಾಗಿ ರಮೇಶ್ ಬೈಕ್ ಮೇಲೆ ಮನೆಗೆ ಬರುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ ರಮೇಶ್ನನ್ನು ನೋಡಿ. ಸೊಸೆ, ಮಗ ಬಂದ, ಸ್ನಾನಕ್ಕೆ ನೀರಿಡು, ಹಾಗೆ ತಿನ್ನೋದಕ್ಕೆ ಏನಾದ್ರೂ ಬಿಸಿ ಬಿಸಿಯಾಗಿ ಮಾಡು. ಸರಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದ್ ಇರುವ ಚಳಿ ಬೆಂಕಿ ಹತ್ರ ಬಂದು ಅವ್ರ ಜೊತೆ ಕೂತ್ಕೋತಾಳೆ. ರಮೇಶ್ ಅವ್ರ ಹತ್ರಕ್ಕೆ ಬರ್ತಾನೆ. ಮಗು ರಮೇಶು, ಮೆಕ್ಯಾನಿಕ್ ಶಾಪಲ್ಲಿ ಬಹಳ ಕೆಲಸ ಮಾಡಿ ಸುಸ್ತಾಗಿರ್ತೀಯ. Anamika ಬಿಸಿನೀರು ಇಟ್ಟಿದ್ದಾಳೆ, ಹೋಗು, ಹೋಗಿ ಸ್ನಾನ ಮಾಡ್ಕೊ ಮಗನೇ. ಇಷ್ಟರಲ್ಲಿ ಸೊಸೆ ತಿನ್ನೋದಕ್ಕೇನಾದ್ರೂ ಬಿಸಿ ಬಿಸಿಯಾಗಿ ಮಾಡ್ತಾಳೆ. ಸರಿಯಮ್ಮ, ನೀವೆಲ್ಲ ತಿಂದ್ರಾ? ತಿಂದೆ ಮಗನೇ, ನಾವೆಲ್ಲರೂ ತಿಂದ್ವಿ. ಇನ್ನು ನೀನು ಸೊಸೆನೆ ತಿನ್ಬೇಕು. ಹೋಗು ಮಗನೇ, ಹೋಗು, ಬಿಸಿನೀರಲ್ಲಿ ಸ್ನಾನ ಮಾಡಿ ಬಿಸಿ ಬಿಸಿಗೇನಾದ್ರೂ ತಿನ್ನು. ಮೊದಲೇ ಚಳಿ ಹೊರಗೆ ಸಾಯಿಸ್ತಾ ಇದೆ. ಹೌದು ಡ್ಯಾಡಿ, ಹೋಗಿ. ಮಮ್ಮಿ ನಂಗೂ ತಂಗಿಗೂ ಆಮ್ಲೆಟ್ ಮಾಡ್ಕೊಟ್ರು, ನಾವಿಬ್ರು ಹಾಯಾಗಿ ಬಿಸಿ ಬಿಸಿಯಾಗಿ ತಿಂದ್ವಿ. ಸರಿ ಮಕ್ಕಳೇ, ನಾನು ಕೂಡ ಹೋಗಿ ಬಿಸಿ ಬಿಸಿಯಾಗಿ ನಿಮ್ಮಮ್ಮ ನನಗೆ ಆಮ್ಲೆಟ್ ಹಾಕು ಅಂತ ಹೇಳಿ ನಾನು ಊಟ ಮಾಡ್ತೀನಿ ಬಿಡಿ ಎಂದು ಹೇಳಿ ರಮೇಶ್ ಅಲ್ಲಿಂದ ಮನೆಯೊಳಗೆ ಹೋಗುತ್ತಾನೆ. ಶಾರದಾ ಮಕ್ಕಳ ಕಡೆ ನೋಡುತ್ತಾ, ಏನು ಅಂದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗಿ ಮಲ್ಕೊಳ್ಳೋಣ ಬನ್ನಿ. ನನಗ್ ನಿದ್ರೆ ಬರ್ತಾ ಇಲ್ಲ ಅಜ್ಜಿ. ತಾತಯ್ಯ ತಮಾಷೆಯಾಗಿ ಕತೆಗಳು ಹೇಳಿ ನಗಿಸ್ತಾ ಇದ್ದಾರೆ. ಹೌದು ಅಜ್ಜಿ, ನನಗ್ ಕೂಡ ನಿದ್ರೆ ಬರ್ತಾ ಇಲ್ಲ. ತಾತಯ್ಯ ಒಳ್ಳೊಳ್ಳೆ ಕತೆ ಹೇಳ್ತಾ ಇದ್ದಾರೆ. ನಾವು ಇಲ್ಲೇ ಹೀಗೆ ಕುತ್ಕೊಂಡಿರ್ತೀವಿ. ಮಕ್ಕಳೇ, ನಾಳೆ ಹೊಸ ವರ್ಷ ಬರ್ತಾ ಇದೆ. ನಾವೆಲ್ರೂ ಬೆಳಿಗ್ಗೆನೆ ಎದ್ದು ಪೂಜೆ ಮಾಡ್ಕೊಂಡು ಗುಡಿಗೆ ಹೋಗ್ಬೇಕಲ್ಲ. ಅಲ್ಲಿ ಎಲ್ಲರ ಹೆಸರಲ್ಲಿ ದೇವತೆಗಳಿಗೆ ಅರ್ಚನೆ ಮಾಡಿಸ್ಬೇಕು. ಆ ನಂತರ ಐದುನೂರು ಜನಕ್ಕೆ ಪುಳಿಯೋಗರೆನ ಪ್ರಸಾದವಾಗಿ ಹಂಚ್ಬೇಕು. ಹೌದು ಮಕ್ಕಳೇ, ನಿಮ್ಮ ಅಜ್ಜಿ ಹೇಳೋದು ನಿಜ. ನಾನು ನಿಮ್ ಜೊತೆ ಮಾತಾಡ್ತಾ ನಿಮ್ ಹಾಗೆ ಬದಲಾಗಿ ಹೋದೆ. ನಾಳೆ ಹೊಸ ವರ್ಷ ಅನ್ನೋ ವಿಷಯ ಕೂಡ ಮರ್ತೋದೆ. ಬನ್ನಿ ಬನ್ನಿ, ಬೇಗ ಮಲ್ಕೊಳ್ಳೋಣ, ಇಲ್ಲ ಅಂದ್ರೆ ನಾಳೆ ನಿದ್ದೆಯಿಂದ ಹೇಳಲ್ಲ. ತಾತಯ್ಯ, ನಾನು ನಿಮ್ ಜೊತೆನೆ ಮಲ್ಕೋತೀನಿ. ತಾತಯ್ಯ, ನಾನು ಕೂಡ ನಿಮ್ ಜೊತೆನೆ ಮಲ್ಕೋತೀನಿ. ಅಜ್ಜಿ ಹತ್ರ ಮಲ್ಕೊಳ್ಳಲ್ಲ. ಸರಿ ಸರಿ, ಇಬ್ರು ಹೋಗಿ ನಿಮ್ ತಾತಯ್ಯನ ಹತ್ರನೇ ಮಲ್ಕೊಳ್ಳಿ ಎಂದು ಹೇಳಿ ಶಾರದಾ ಮುಖ ತಿರುಗಿಸಿಕೊಳ್ಳುತ್ತಾಳೆ. ಅದು ನೋಡಿ ಪ್ರಸಾದ್ ಮಕ್ಕಳು ನಗುತ್ತಾ ಇರುತ್ತಾರೆ.
ತಾತಯ್ಯ, ಅಜ್ಜಿ, ನಾವೆಲ್ಲರೂ ಸೇರಿ ಮಲ್ಕೊಳ್ಳೋ ಹಾಗೆ ನನ್ನ ಹತ್ರ ಒಂದು ಉಪಾಯ ಇದೆ, ಮನೆಯೊಳಗೆ ಹೋಗೋಣ ಬನ್ನಿ ಎಂದು ಹೇಳಿ ಅಲ್ಲಿಂದ ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಕಿಚನ್ ಅಲ್ಲಿ ರಮೇಶ್ ಕೂತ್ಕೊಂಡು ಅನ್ನ ತಿಂತಾ ಇರ್ತಾನೆ. Anamika ಬಿಸಿ ಬಿಸಿಯಾಗಿ ಆಮ್ಲೆಟ್ ಹಾಕಿ ರಮೇಶನಿಗೆ ಪ್ಲೇಟಲ್ಲಿ ಹಾಕ್ತಾಳೆ. ರಮೇಶ್ ಪಕ್ಕದಲ್ಲೇ ಕೂತ್ಕೋತಾಳೆ Anamika. Anamika, ನೀನು ಕೂಡ ತಿನ್ನು, ಇನ್ನು ತಡವಾದ್ರೆ ಹೇಗೆ? ತಿಂತೀನಿ ರೀ. ಮಾವಿನಕಾಯಿ ಪಪ್ಪು ಹೇಗಿದೆ ರೀ? ಚೆನ್ನಾಗಿದೆ Anamika, ಆದ್ರೂ ನೀನ್ ಮಾಡೋದು ಚೆನ್ನಾಗಿಲ್ದೇ ಇರೋದೇನು ಎಂದು ರಮೇಶ್ Anamika ಇಬ್ಬರು ಮಾತನಾಡಿಕೊಂಡು ಊಟ ಮಾಡ್ತಾ ಇರ್ತಾರೆ. ಭವ್ಯ ಶಾರದಾ ಅವರ ರೂಮಲ್ಲಿ ನೆಲದ ಮೇಲೆ ಚಾಪೆ ಹಾಕುತ್ತಾಳೆ. ಈಗ ನಾವು ನಾಲ್ವರು ಕತೆ ಹೇಳ್ಕೊಂಡು ಸೇರಿ ಮಲ್ಕೋಬಹುದು ಎಂದು ಭವ್ಯ ಹೇಳುತ್ತಲೇ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಮಕ್ಕಳ ಜೊತೆ ಸೇರಿ ಹಾಗೆ ಚಾಪೆ ಮೇಲೆ ಮಲ್ಕೋತಾರೆ. ಇನ್ನು ಬೆಳಗಾಗುತ್ತದೆ. ಸಮಯ ಐದು ಗಂಟೆ. Anamika ನಿದ್ರೆಯಿಂದೆದ್ದು ಬಿಸಿ ನೀರಿಗಾಗಿ ಹೀಟರ್ ಆನ್ ಮಾಡ್ತಾಳೆ. ಅತ್ತೆ ಶಾರದ ಕೂಡ ನಿದ್ರೆಯಿಂದೆದ್ದು ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸೊಸೆ, ನಾನ್ ಹೋಗಿ ಸಗಣಿ ತಗೊಂಡ್ಬರ್ತೀನಿ. ಇಷ್ಟು ಚಳಿನಲ್ಲಿ ಯಾಕೆ ಅತ್ತೆ? ನೆನ್ನೆನೆ ತಂದು ಹಾಕಿದೀನಲ್ಲ, ಅದು ಚೆಲ್ತೀನಿ. ಆ ನಂತರ ಬಣ್ಣದ ರಂಗೋಲಿ ಹಾಕ್ತೀನಿ. ಹಬ್ಬದ ದಿನ ಕೂಡ ಕಲರ್ ಏನಕ್ಕೆ ಸೊಸೆ? ಚೆನ್ನಾಗಿ ಸಗಣಿಯಿಂದ ನೆಲ ಸಾರಿಸ್ಬೇಕು ಹೊರತು ನೀನು ಬಾಗ್ಲಿಗೆ ಕಸಗುಡ್ಸು, ನಾನು ಹೋಗಿ ಸಗಣಿ ತರ್ತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆ ಸಗಣಿ ತಗೊಂಬರೋ ಟೈಮಲ್ಲಿ ನಾನು ಹೋಗಿ ಬಾಗ್ಲು ಗುಡಿಸ್ತೀನಿ ಎಂದು ಅಂದುಕೊಂಡು Anamika ಕೂಡ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಪರಕೆ ತಗೊಂಡು ಬಾಗಿಲನ್ನು ಗುಡಿಸುತ್ತಾ ಇರ್ತಾಳೆ. ಆ ನಂತರ ಬಕೀಟಲ್ಲೇ ನೀರ್ ತಂದು ಇಟ್ಕೋತಾಳೆ. ಇನ್ನು ಅತ್ತೆ ಯಾವಾಗ ಬಂದ್ರೆ ಆವಾಗ್ಲೇ ಬಾಗಿಲ ಕೆಲ್ಸ ಪೂರ್ತಿಯಾಗುತ್ತೆ ಎಂದು Anamika ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಸಗಣಿ ತಟ್ಟೆಯನ್ನು ತಲೆ ಮೇಲೆ ಇಟ್ಕೊಂಡು ಮನೆಗೆ ಬರ್ತಾಳೆ. ಸೊಸೆ, ಸಗಣಿ ತಗೊಂಬಂದೆ, ಸಗಣಿಯಿಂದ ಬಾಗಿಲನ್ನು ಚೆನ್ನಾಗಿ ತೊಳಿ, ನಾನು ಹೋಗಿ ಬಣ್ಣದ ರಂಗೋಲಿ ತಗೊಂಬರ್ತೀನಿ, ಆದ್ರಿಂದ ಚೆನ್ನಾಗಿ ಚುಕ್ಕೆಗಳ ರಂಗೋಲಿ ಇಡ್ಬೇಕು. ಹಾಗೆ ಅತ್ತೆ, ನೀವ್ ಹೇಗೆ ಹೇಳಿದ್ರೆ ಹಾಗೆ ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಅಲ್ಲಿಂದ ಹೋಗುತ್ತಾಳೆ. Anamika ಸಗಣಿಯಿಂದ ಅಂಗಳಕ್ಕೆ ನೀರು ಚೆಲ್ಲುತ್ತಾಳೆ. ಇಷ್ಟರಲ್ಲಿ ಶಾರದಾ ಬಣ್ಣದ ರಂಗೋಲಿ ತೆಗೆದುಕೊಂಡು ಬಾಗಿಲಿಗೆ ಬರುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಅವರ ಹತ್ತಿರವಿರುವ ಬಣ್ಣದಿಂದ ದೊಡ್ಡ ರಂಗೋಲಿ ಹಾಕುತ್ತಾರೆ. Anamika welcome happy new year ಅಂತ ಕೂಡ ಬರೆಯುತ್ತಾಳೆ. ಕಲರ್ಫುಲ್ ಆಗಿ ಚೆನ್ನಾಗಿದೆ ಸೊಸೆ. ಹೌದು ಅತ್ತೆ, ನೀವು ಹೋಗಿ ಮಕ್ಕಳನ್ನೆಬ್ಸಿ, ನಾನು ಅವರನ್ನ ಎಬ್ಬಿಸ್ತೀನಿ ಎಂದು ಅತ್ತೆ ಸೊಸೆಯರಿಬ್ಬರು ಅಂದುಕೊಳ್ಳುತ್ತಾರೆ. ಶಾರದಾ ಮಕ್ಕಳ ಹತ್ರ ಹೋಗ್ತಾಳೆ. ಮಕ್ಕಳು ಪ್ರಸಾದ್ ಹಾಯಾಗಿ ಸಂತೋಷದಿಂದ ಬೆಡ್ಶೀಟ್ ಹೊದ್ಕೊಂಡು ಮಲಗಿರ್ತಾರೆ. ಯಾವ ದಿನವೂ ಇಲ್ಲ, ತಿನ್ನೋದು ಮಲ್ಕೊಳ್ಳೋದು. ಆ ಹಂಗಂದ್ರೆ ಕೆಲ್ಸಕ್ಕೆ ಯಾರು ಹೋಗ್ತಾರೆ ಶಾರದಾ, ನೀನ್ ಹೋಗ್ತೀಯ ಏನೋ ಎಂದು ಅಂದುಕೊಳ್ಳುತ್ತಲೇ ಕಣ್ಣು ತೆಗೆಯುತ್ತಾನೆ ಪ್ರಸಾದ್. ಶಾರದಾ ಬೆಚ್ಚಿ ಬಿದ್ದು, ನೀವ್ ಎದ್ದಿದ್ದೀರಾ? ನಿನಗಿಂತ ಮೊದಲೇ ನಾನು ಎದ್ದಿದ್ದೀನಿ, ಇಲ್ಲ ಅಂದ್ರೆ ಎದ್ದು ಮಾಡೋದೇನೂ ಇಲ್ವಲ್ಲ, ಅದಕ್ಕೆ ಮಕ್ಕಳ ಜೊತೆ ಹಾಗೆ ಮಲ್ಕೊಂಡೇ ಇದ್ದೀನಿ. ಮಕ್ಕಳನ್ನ ಎಬ್ಬಿಸ್ತೀನಿ ಬಿಡಿ, ನೀವು ಹೋಗಿ ಸ್ನಾನ ಮಾಡ್ಕೊಳ್ಳಿ. ಶಾರದಾ ಹಾಗೆ ಅಂದರೂ ಕೂಡ ಪ್ರಸಾದ್ ಮಲಗಿಕೊಂಡು, ಶಾರದಾ, ಈ ದಿನ ನನಗೇನಕ್ಕೋ ನಿನ್ ಜೊತೆ ತಲೆ ತೊಳಸ್ಕೋಬೇಕು ಅಂತಿದೆ ಕಣೆ. ಹೊಸ ವರ್ಷ ಬಂದು ನಮ್ಮ ವಯಸ್ಸನ್ನು ಹೆಚ್ಚಿದೆ ಅಂತ ಮರೆತು ಬಿಡಬೇಡಿ. ಅಬ್ಬಾ ಶಾರದಾ, ನನ್ನ ಆಸೆ ಇಲ್ಲ ಅಂತ ಹೇಳ್ಬೇಡ್ವೆ. ಹೋಗಿ ಹಿತ್ಲಲ್ಲಿ ಸ್ಟೂಲ್ ಹಾಕೊಂಡು ಕೂತ್ಕೊಳ್ಳಿ, ನಾನ್ ಹೋಗಿ ಆಯಿಲ್ ತಗೊಂಬರ್ತೀನಿ ಎಂದು ಹೇಳುತ್ತಲೇ ಪ್ರಸಾದ್ ಎದ್ದು ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹರೀಶು, ಭವ್ಯ, ಹೇಳಿ ಹೇಳಿ, ಹೊಸ ವರ್ಷ ಹೀಗೆ ಮುದ್ದಾಗಿ ಮಲ್ಕೊಂಡಿದ್ರೆ ವರ್ಷವಿಡೀ ಹೀಗೆ ಮಲ್ಕೋತೀರಾ, ಎದ್ದೇಳಿ ಎಂದು ಹೇಳುತ್ತಲೇ ಕಣ್ಣು ತೆಗೆದ ಹರೀಶ್ ಸಂತೋಷ ಪಡುತ್ತಾ, ಅಂದ್ರೆ ನಾನು ಹೇಳಲ್ಲ ಅಜ್ಜಿ, ಹೀಗೆ ಮಲ್ಕೊಂಡಿರ್ತೀನಿ, ನೀನು ತಾತಯ್ಯ ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ ಹೋಗಿ. ತಾತಂಗೆ ತಕ್ಕ ಮೊಮ್ಮಗ ಅಲ್ಲ, ಆ ಬುದ್ಧಿ ಎಲ್ಲಿಗೆ ಹೋಗುತ್ತೆ? ಮಕ್ಕಳೇ ಎದ್ದೇಳಿ, ಇಲ್ಲ ಅಂದ್ರೆ ನಿಮ್ಮಮ್ಮ ತಣ್ಣನೆ ನೀರ್ ತಂದು ನಿನ್ ಮೇಲೆ ಸುರಿತಾಳೆ, ಇನ್ನು ನಿಮ್ಮಿಷ್ಟ ಎಂದು ಶಾರದಾ ಅನ್ನುತ್ತಲೇ ಮಕ್ಕಳು ಹರೀಶ್ ಭವ್ಯ ಇಬ್ಬರು ನಿದ್ರೆಯಿಂದ ಎದ್ದು, ಅಮ್ಮೋ ತಣ್ಣನೆ ನೀರ ನಮಗ್ ಬೇಡ ಅನ್ನುತ್ತಾ ಓಡ್ ಹೋಗಿ ವಾಶ್ರೂಮ್ ಹತ್ರ ಹೋಗ್ತಾರೆ. ಅದು ನೋಡಿ ಶಾರದಾ ನಗುತ್ತಾಳೆ. ಹಿತ್ತಲಿನಲ್ಲಿ ಸ್ಟೂಲ್ ಮೇಲೆ ಕೂತ್ಕೊಂಡು ನಡುಗುತ್ತಿರುವ ಪ್ರಸಾದನ ಹತ್ತಿರಕ್ಕೆ ಆಯಿಲ್ ತಗೊಂಡು ಬರ್ತಾಳೆ. ಪ್ರಸಾದ್ ಶಾರದಾ ಬರುವುದನ್ನು ನೋಡಿ ಸಂತೋಷ ಪಡುತ್ತಾನೆ. ಶಾರದಾ ಆಯಿಲ್ ಇಟ್ಟು ತಲೆ ಮೇಲೆ ಪ್ರೇಮದಿಂದ ಪ್ರಸಾದನಿಗೆ ತಿಕ್ಕುತ್ತಾ ಇರುತ್ತಾಳೆ. ಇನ್ನು Anamika ವಾಶ್ರೂಮ್ ಹತ್ರ ನಾನು ಅಂದ್ರೆ ನಾನು ಅಂತ ಜಗಳವಾಡ್ಕೋತಾ ಇರುವ ಮಕ್ಕಳ ಹತ್ರ ಬರ್ತಾಳೆ. ಇಬ್ಬರನ್ನು ವಾಶ್ರೂಮ್ಗೆ ಕರ್ಕೊಂಡು ಹೋಗಿ ಉಗುರು ಬೆಚ್ಚಿನ ನೀರಿನಿಂದ ಸ್ನಾನ ಮಾಡಿಸುತ್ತಾಳೆ. ಹಾಗೆ ತಮಾಷೆಯಾಗಿ ಆ ಮನೆಯಲ್ಲಿ ಸಮಯ ಕಳೆತು ಹೋಗಿ ಬೆಳಿಗ್ಗೆ ಎಂಟು ಗಂಟೆಯಾಗುತ್ತೆ. ಅತ್ತೆ ಸೊಸೆಯರ ಕುಟುಂಬ ಹೊಸ ಬಟ್ಟೆಗಳಿಂದ ಅವರಿಬ್ಬರು ಸೇರಿ ತಯಾರು ಮಾಡಿದ ಪುಳಿಯೋಗರೆಯನ್ನು ಹತ್ತಿರದಲ್ಲೇ ಇರುವ ಗುಡಿಯ ಹತ್ತಿರ ತಗೊಂಡು ಹೋಗ್ತಾರೆ. ಅಲ್ಲಿ ಪೂಜಾರಿಯವರು ಅತ್ತೆ ಸೊಸೆಯರಿಬ್ಬರನ್ನು ನೋಡುತ್ತಾರೆ. ಅಮ್ಮ, ಪುಳಿಯೋಗರೆಯನ್ನ ಮೊದಲು ದೇವರಿಗೆ ನೈವೇದ್ಯ ಮಾಡಿ ಕೊಡ್ತೀನಿ, ಆ ನಂತರ ನೀವು ಗುಡಿಗೆ ಬಂದ ಭಕ್ತರಿಗೆ ಪ್ರಸಾದದ ಹಾಗೆ ತಗೊಂಡು ಹೋಗಿ ಇದನ್ ಕೊಡಿ. ಹಾಗೆ ಪೂಜಾರಿಯವರೇ ಎಂದು ತೆಗೆದುಕೊಂಡು ಬಂದ ಪುಳಿಯೋಗರೆಯನ್ನು ಕೊಡುತ್ತಾಳೆ. ಪೂಜಾರಿ ಆ ಪುಳಿಯೋಗರೆಯನ್ನು ತೆಗೆದುಕೊಂಡು ದೇವತೆಗೆ ನೈವೇದ್ಯವಾಗಿಟ್ಟು ಅತ್ತೆ ಸೊಸೆಯರು ಅವರ ಕುಟುಂಬದ ಮೇಲೆ ಅರ್ಚನೆ ಮಾಡಿ ತಿರುಗಿ ಹಾಲ್ಗೆ ಬರ್ತಾನೆ. ಅಮ್ಮ, ಈ ಹೊಸ ವರ್ಷವಾದರೂ ನಮಗೆ ಸೇರಿ ಬರೋ ಹಾಗೆ ನೋಡು ತಾಯಿ, ಮಾಡಿದ ಪಾಪಗಳನ್ನೆಲ್ಲ ಕ್ಷಮಿಸಮ್ಮ. ಅಮ್ಮ, ಯಾವತ್ತಿಗೂ ನಾವು ಸಂತೋಷವಾಗಿ ಇರೋ ಹಾಗೆ ನೋಡು ತಾಯಿ ಎಂದು ಅತ್ತೆ ಸೊಸೆಯರಿಬ್ಬರು ಆ ಅಮ್ಮನವರನ್ನು ಬೇಡಿಕೊಳ್ಳುತ್ತಾರೆ. ಆ ನಂತರ ಪೂಜಾರಿ ಕೊಟ್ಟ ಪುಳಿಯೋಗರೆಯನ್ನು ಒಂದು ಕಡೆ ಇಟ್ಟುಕೊಂಡು ಗುಡಿಗೆ ಬಂದವರೆಲ್ಲರಿಗೂ ಪ್ರಸಾದದ ಹಾಗೆ ಹಂಚುತ್ತಾ ಇರುತ್ತಾರೆ. ಮಕ್ಕಳು ಹರೀಶ್ ಭವ್ಯ ಆಡ್ತಾ ಇರ್ತಾರೆ. ಪ್ರಸಾದ್ ರಮೇಶು ಗುಡಿಯಲ್ಲಿ ಒಂದು ಕಡೆ ಕೂತ್ಕೊಂಡು ತಮ್ಮ ಕಷ್ಟ ಸುಖ ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಈ ಮಧ್ಯತರಗತಿ ಅತ್ತೆ ಸೊಸೆಯರು ಹೊಸ ವರ್ಷವನ್ನು ತಮ್ಮದಾದ ಶೈಲಿಯಲ್ಲಿ ನಡೆಸಿಕೊಳ್ಳುತ್ತಾರೆ. ಅರೆ, ನೀವು ಈ ನ್ಯೂ ಇಯರ್ ಈವೆಂಟ್ ಅನ್ನ ಯಾವ ರೀತಿ ನಡೆಸ್ಕೋಬೇಕು ಅಂತ ಪ್ಲಾನ್ ಮಾಡಿದ್ದೀರಾ? ಕಮೆಂಟ್ ರೂಪದಲ್ಲಿ ಹೇಳಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.